ಬಿಜೆಪಿಯ ಗೋ ರಾಜಕೀಯ ಎಲ್ರಿಗೂ ತಿಳಿದಿರೋ ವಿಚಾರ. ಗೋವಿನ ಹೆಸರಲ್ಲಿ ಈ ದೇಶದಲ್ಲಿ ಅದೆಷ್ಟೋ ಅಮಾಯಕ ಜೀವಗಳನ್ನು ಬಲಿ ತೆಗೆದುಕೊಳ್ಳಲಾಗಿದೆ. ಈಗ ಬಿಜೆಪಿಯ ಗೋ ರಾಜಕೀಯದ ಒಂದು ಹೊಸ ಮುಖ ಅನಾವರಣಗೊಂಡಿದೆ. ಇದೇ ಗೋವಿನ ಹೆಸರಲ್ಲಿ Assam ನಲ್ಲಿ ಬಿಜೆಪಿ ಸಚಿವರೇ ಭ್ರಷ್ಟಾಚಾರದ ಆರೋಪ ಎದುರಿಸ್ತಾ ಇದ್ದು, ಗೋವುಗಳನ್ನು ಖರೀದಿ ಮಾಡುವಲ್ಲಿ ಮತ್ತು ವಿತರಿಸುವಲ್ಲಿ ದೊಡ್ಡ ಮಟ್ಟದ ಅವ್ಯವಹಾರ ನಡೆದಿದೆ ಅನ್ನೋದು ಮುಖ್ಯ ಆರೋಪ ಆಗಿದೆ. Assam ನಲ್ಲಿ ಜನ ಬಿಜೆಪಿ ಸಚಿವರನ್ನ ಗೋ ಕಳ್ಳ ಅಂತ ಕರೀತಿದ್ದಾರೆ. 2021ರ ಸೆಪ್ಟೆಂಬರ್ ತಿಂಗಳಲ್ಲಿ Assam ನ ದರ್ರಾಂಗ್ ಜಿಲ್ಲೆಯ ಗೋರುಹಟ್ಟಿ ಎಂಬಲ್ಲಿ ನಡೆದ ಒಂದು ಘಟನೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಸರ್ಕಾರ ಬಹುಪಯೋಗಿ ಕೃಷಿ ಯೋಜನೆಗಾಗಿ ಅಲ್ಲಿಂದ ನೂರಾರು ಮುಸ್ಲಿಂ ಕುಟುಂಬಗಳನ್ನು ಬಲವಂತವಾಗಿ ಒಕ್ಕಲೆಬ್ಬಿಸಿತು. ಈ ಸಂದರ್ಭದಲ್ಲಿ ನಡೆದ ಪೊಲೀಸ್ ದೌರ್ಜನ್ಯ ಅಮಾನವೀಯವಾಗಿತ್ತು. ಓರ್ವ ವ್ಯಕ್ತಿ ಪೊಲೀಸ್ ಗುಂಡಿಗೆ ಬಲಿಯಾದ ಮತ್ತು ಆತನ ಮೃತದೇಹದ ಮೇಲೆ ಫೋಟೋ ಪತ್ರಕರ್ತನೊಬ್ಬ ತುಳಿದಿರುವ ದೃಶ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವ್ಯಾಪಕ ಖಂಡನೆಗೆ ಗುರಿಯಾಯಿತು. 12 ವರ್ಷದ ಬಾಲಕ ಸೇರಿದಂತೆ ಇಬ್ಬರು ಅವತ್ತು ಸಾವನ್ನಪ್ಪಿದ್ರು. ಇಂತಹ ಭೀಕರ ಹಿಂಸಾಚಾರದ ಮೂಲಕ ತೆರವುಗೊಳಿಸಲಾದ ಜಾಗದಲ್ಲಿ ಸ್ಥಾಪಿಸಲಾದ ಗೋರುಖುಟಿ ಯೋಜನೆ ಈಗ ಭ್ರಷ್ಟಾಚಾರದ ಗಂಭೀರ ಆರೋಪಗಳನ್ನು ಎದುರಿಸುತ್ತಿದೆ. ಈ ಯೋಜನೆ ಅಡಿಯಲ್ಲಿ 2022-23ರ ಹಣಕಾಸು ವರ್ಷದಲ್ಲಿ 300 ಗಿರ್ ತಳಿಯ ಹಸುಗಳನ್ನು ತರಲಾಗಿತ್ತು. ಆದರೆ ಕೆಲವೇ ದಿನಗಳಲ್ಲಿ ಅವ್ಯವಸ್ಥೆ, ಕಳಪೆ ಮೂಲಸೌಕರ್ಯ ಮತ್ತು ಗೋವುಗಳನ್ನು ಬೇರೆ ಕಡೆಗೆ ಸಾಗಿಸಲಾಗಿದೆ ಎಂಬ ವರದಿಗಳು ಬರೋಕೆ ಆರಂಭ ಆಯಿತು. ಸೌಲಭ್ಯಗಳ ಕೊರತೆಯಿಂದಾಗಿ ಸುಮಾರು 90 ಹಸುಗಳನ್ನು ಮಾರಾಟ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಈ ಯೋಜನೆಯ ಫಲಾನುಭವಿಗಳಲ್ಲಿ ರಾಜಕೀಯ ನಾಯಕರು ಮತ್ತು ಅವರ ಕುಟುಂಬದ ಸದಸ್ಯರು ಸೇರಿದ್ದಾರೆ ಅನ್ನೋ ಗಂಭೀರ ಆರೋಪವೂ ಕೇಳಿಬಂದಿದೆ. ಮುಖ್ಯವಾಗಿ Himanta Biswa Sarma ಅವರ ಸರ್ಕಾರದ ಸಾರ್ವಜನಿಕ ಆರೋಗ್ಯ, ಎಂಜಿನಿಯರಿಂಗ್, ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವ Jayanta Malla ಬರುವ ಅವರ ಪತ್ನಿಯು ಈ ಯೋಜನೆಯಿಂದ ಲಾಭ ಪಡೆದಿದ್ದಾರೆ ಅಂತ ಹೇಳಲಾಗ್ತಿದೆ. ವಿರೋಧ ಪಕ್ಷ ಕಾಂಗ್ರೆಸ್ ಈ ಯೋಜನೆಯಲ್ಲಿ ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೆದಿದೆ ಅಂತ ಆರೋಪ ಮಾಡಿದೆ. ಈ ಬಗ್ಗೆ ಸಿಬಿಐ ಅಥವಾ ಎಸ್ಐಟಿ ತನಿಖೆ ನಡೆಸಬೇಕು ಅಂತ ಕಾಂಗ್ರೆಸ್ ನಾಯಕರು ಒತ್ತಾಯಿಸಿದ್ದಾರೆ. ರೈತರ ಕಾಂಗ್ರೆಸ್ ಸಮಿತಿಯ ಗುವಾಹಟಿ ನಗರ ಜಿಲ್ಲಾ ಅಧ್ಯಕ್ಷ ಗೋಪಾಲ್ ಶರ್ಮಾ, ಮುಖ್ಯಮಂತ್ರಿಗಳ ಪತ್ನಿಯೂ ಕೂಡ ಆಹಾರ ಸಂಸ್ಕರಣೆಯ ನೆಪದಲ್ಲಿ 10 ಕೋಟಿ ರೂಪಾಯಿ ಸಹಾಯಧನವನ್ನು ಪಡೆದಿದ್ದಾರೆ ಅಂತ ಆರೋಪಿಸಿದ್ದಾರೆ. ಲೋಕಸಭಾ ಸಂಸದ ಮತ್ತು Assam ಬಿಜೆಪಿ ಮುಖ್ಯಸ್ಥ Dilip Saikia ಕೂಡ ಈ ಭ್ರಷ್ಟಾಚಾರದಲ್ಲಿ ಶಾಮೀಲಾಗಿದ್ದಾರೆ ಅಂತ ಕಾಂಗ್ರೆಸ್ ಆರೋಪಿಸಿದೆ. ಸ್ಥಳೀಯ ಯುವ ಕಾಂಗ್ರೆಸ್ ಘಟಕಗಳು ಸಚಿವ ಬರುವಾ ಮತ್ತು ಇತರರ ವಿರುದ್ಧ ಕ್ರಿಮಿನಲ್ ನಂಬಿಕೆ ದ್ರೋಹ ಮತ್ತು ಸಾರ್ವಜನಿಕ ಸಂಪನ್ಮೂಲಗಳ ದುರ್ಬಳಕೆಗಾಗಿ ಪೊಲೀಸ್ ದೂರುಗಳನ್ನು ನೀಡಿವೆ. ಪ್ರತಿಭಟನಾಕಾರರು ಗೋ ಕಳ್ಳನನ್ನ ಹಿಡೀರಿ, ಬಿಜೆಪಿ ನಾಚಿಕೆಗೇಡು ಎಂಬ ಘೋಷಣೆಗಳನ್ನು ಕೂಗಿರುವುದಾಗಿ ವರದಿಯಾಗಿದೆ. ಬರುವಾ ಅವರ ಪತ್ನಿಗೆ ಸಂಬಂಧಪಟ್ಟ ಒಂದು ಸಂಸ್ಥೆ 20 ಹಸುಗಳನ್ನು ಖರೀದಿ ಮಾಡಿದೆ ಮತ್ತು ದೊಡ್ಡ ಮೊತ್ತದ ಸಹಾಯಧನ ಪಡೆದಿದೆ. ಇದರೊಂದಿಗೆ ಆ ಸಂಸ್ಥೆ ಗಣನೀಯ ಪ್ರಮಾಣದ ಲಾಭ ಮತ್ತು ಆಸ್ತಿಗಳ ಬೆಳವಣಿಗೆಯನ್ನು ದಾಖಲಿಸಿದೆ ಅಂತ ಆರೋಪ ಮಾಡಲಾಗಿದೆ. ವಿವಿಧ ಮೂಲಗಳ ಮಾಹಿತಿಗಳು ಗೊಂದಲವನ್ನು ಸೃಷ್ಟಿ ಮಾಡಿವೆ. ಆರ್ಟಿಐ ಅಡಿಯಲ್ಲಿ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಪಶುವೈದ್ಯಕೀಯ ಅಧಿಕಾರಿಯೊಬ್ಬರು 98 ಹಸುಗಳನ್ನು 82 ಲಕ್ಷ ರೂಪಾಯಿಗೆ ಖರೀದಿ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ. ಮತ್ತೊಂದು ಆರ್ಟಿಐ ದಾಖಲೆ ಪ್ರಕಾರ 24 ಹಸುಗಳು ಮತ್ತು ಒಂದು ಗೂಳಿಯನ್ನ ಬೇರೆ ಕಾರ್ಯಕ್ರಮದ ಅಡಿಯಲ್ಲಿ ತರಲಾಗಿದೆ.
ರಾಷ್ಟ್ರೀಯ ಡೈರಿ ಅಭಿವೃದ್ಧಿ ಮಂಡಳಿ ಅಂದರೆ NDDB ಸರಬರಾಜು ಮಾಡಿದ ಹಸುಗಳ ಗುಣಮಟ್ಟ ಕಳಪೆಯಾಗಿತ್ತು ಮತ್ತು ಅವುಗಳಲ್ಲಿ ಹಲವು ರೋಗಗ್ರಸ್ತವಾಗಿದ್ವು. ಇದರಿಂದಾಗಿ ಅವು ಮೃತಪಟ್ಟವು. ನಂತರ NDDBಯು ಆ ಹಸುಗಳನ್ನು ವಾಪಸ್ ತೆಗೆದುಕೊಳ್ತು ಅಂತ ಹೇಳಲಾಗಿದೆ. ಕೃಷಿ ಸಚಿವ ಅತುಲ್ ಬೋರಾ ವಿಧಾನಸಭೆಯಲ್ಲಿ ನೀಡಿದ ಉತ್ತರದಲ್ಲಿ ಸರ್ಕಾರ 2021ರಲ್ಲಿ 122 ಗಿರ್ ಹಸುಗಳನ್ನು ಖರೀದಿ ಮಾಡಿದೆ ಅಂತ ತಿಳಿಸಿದ್ರು. ಆದರೆ ಯೋಜನೆಯ ಪಶುವೈದ್ಯಕೀಯ ವಿಭಾಗದ ನೋಡಲ್ ಅಧಿಕಾರಿಯ ಪತ್ರವೊಂದು NDDBಯಿಂದ 300 ಗಿರ್ ಹಸುಗಳನ್ನು ಸ್ವೀಕರಿಸಲಾಗಿದೆ ಅಂತ ಹೇಳುತ್ತೆ. ಈ ಪೈಕಿ 210 ಹಸುಗಳನ್ನು ಯೋಜನೆಗೆ ಹಸ್ತಾಂತರಿಸಲಾಗಿದ್ದು, 90 ಹಸುಗಳನ್ನು ಸಾರ್ವಜನಿಕ ಪ್ರತಿನಿಧಿಗಳ ಮೂಲಕ ರೈತರಿಗೆ ವಿತರಿಸಲಾಗಿದೆ ಅಂತ ಆ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ಅಂಕಿಅಂಶಗಳು ಪರಸ್ಪರ ಹೊಂದಾಣಿಕೆಯಾಗ್ತಿಲ್ಲ ಮತ್ತು ಎಷ್ಟು ಹಸುಗಳನ್ನು ಖರೀದಿ ಮಾಡಲಾಗಿದೆ, ಅವೀಗ ಎಲ್ಲಿದ್ದಾವೆ ಅನ್ನೋ ಬಗ್ಗೆ ಸ್ಪಷ್ಟ ಮಾಹಿತಿ ಲಭ್ಯವಿಲ್ಲ. ಈ ಆರೋಪಗಳ ಕುರಿತು ಪ್ರತಿಕ್ರಿಯಿಸಿರುವ Assam ಮುಖ್ಯಮಂತ್ರಿ Himanta Biswa Sarma ಅವರು, ವಿರೋಧ ಪಕ್ಷ ಒಕ್ಕಲೆಬ್ಬಿಸಿದವರನ್ನ ಪುನಃ ಆ ಜಾಗದಲ್ಲಿ ನೆಲೆಸೋಕೆ ಬಯಸ್ತಿದೆ ಅಂತ ಆರೋಪಿಸಿದ್ದಾರೆ. ಅವರಿಗೆ ಈಗ ಗೋರುಹುಟಿ ಯೋಜನೆ ಲಾಭದಾಯಕವೋ ಅಥವಾ ನಷ್ಟದಾಯಕವೋ ಅನ್ನೋದು ಮುಖ್ಯವಲ್ಲ, ಸರ್ಕಾರಿ ಭೂಮಿಯನ್ನ ಅತಿಕ್ರಮಣದಿಂದ ರಕ್ಷಿಸೋದು ಅವರ ಮುಖ್ಯ ಉದ್ದೇಶ ಅಂತ ಅವರು ಹೇಳಿದ್ದಾರೆ. ಮುಖ್ಯಮಂತ್ರಿಗಳ ಈ ಹೇಳಿಕೆ ವಿವಾದಾತ್ಮಕವಾಗಿದೆ. ಭ್ರಷ್ಟಾಚಾರದ ಗಂಭೀರ ಆರೋಪಗಳ ಬಗ್ಗೆ ತನಿಖೆ ನಡೆಸೋ ಬದಲು ಅವರು ಮತ್ತೆ ಮುಸ್ಲಿಂ ದ್ವೇಷದ ಕಾರ್ಡನ್ನು ಬಳಸ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣ್ತಿದೆ. ಅವರಿಗೆ ಹೊಣೆಗಾರಿಕೆಗಿಂತ ಮುಸ್ಲಿಂ ದ್ವೇಷವೇ ಮುಖ್ಯವಾಗಿದೆ. ಗೋವುಗಳ ಹೆಸರಲ್ಲಿ ನಡೆದಿದೆ ಎನ್ನಲಾದ ಈ ಭ್ರಷ್ಟಾಚಾರದ ಬಗ್ಗೆ ಉತ್ತರಿಸುವ ಬದಲು ಅವರು ಕಾಂಗ್ರೆಸ್ ಪಕ್ಷ ಅಕ್ರಮ ಗೋ ಸಾಗಣೆ ಮತ್ತು ಧಾರ್ಮಿಕ ಸ್ಥಳಗಳಲ್ಲಿ ನಿಷಿದ್ಧ ಮಾಂಸ ಎಸೆಯೋರ ವಿರುದ್ಧ ಮಾತಾಡುವುದಿಲ್ಲ ಅಂತ ಟೀಕಿಸಿದ್ದಾರೆ. ಅವರ ಈ ಹೇಳಿಕೆ ವಿಷಯವನ್ನ ಬೇರೆ ಕಡೆಗೆ ತಿರುಗಿಸುವ ಮತ್ತು ತಮ್ಮ ಸರ್ಕಾರದ ಮೇಲಿನ ಆರೋಪಗಳನ್ನು ಮರೆಮಾಚುವ ಪ್ರಯತ್ನವಾಗಿದೆ. ಗೋರುಹುಟಿ ಯೋಜನೆ ಪ್ರಾರಂಭದಿಂದಲೂ ವಿವಾದದ ಕೇಂದ್ರಬಿಂದುವಾಗಿದೆ. ಭೂರಹಿತ ಮುಸ್ಲಿಂ ಸಮುದಾಯವನ್ನ ಬಲವಂತವಾಗಿ ಒಕ್ಕಲೆಬ್ಬಿಸಿ ಹಿಂಸಾಚಾರವನ್ನ ಎಸಗಿ ಸ್ಥಾಪನೆ ಮಾಡಲಾದ ಈ ಯೋಜನೆ ಈಗ ಭ್ರಷ್ಟಾಚಾರದ ಆರೋಪಗಳನ್ನು ಎದುರಿಸುತ್ತಿದೆ. ಸರ್ಕಾರದ ವಿವಿಧ ಹೇಳಿಕೆಗಳು ಮತ್ತು ದಾಖಲೆಗಳಲ್ಲಿರುವ ಅಂಕಿಅಂಶಗಳ ವ್ಯತ್ಯಾಸ ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. 300 ಹಸುಗಳನ್ನು ತರಲಾಗಿದೆ ಅಂತ ಹೇಳಲಾಗಿದ್ದರೂ ಅವುಗಳ ಕುರಿತಾದ ಸ್ಪಷ್ಟ ಮಾಹಿತಿ ಇಲ್ಲದೆ ಇರೋದು ಮತ್ತು ಅವುಗಳನ್ನು ರಾಜಕೀಯ ನಾಯಕರು ಹಾಗೂ ಅವರ ಸಂಬಂಧಿಗಳಿಗೆ ವಿತರಿಸಲಾಗಿದೆ ಅನ್ನೋ ಆರೋಪವೂ ಗಂಭೀರವಾಗಿದೆ. ಒಂದ್ ಕಡೆ ಗೋವುಗಳ ರಕ್ಷಣೆ ಬಗ್ಗೆ ಮಾತಾಡ್ತಾ ಮತ್ತೊಂದು ಕಡೆ ಗೋವುಗಳ ಹೆಸರಲ್ಲಿ ನಡೀತಿರುವ ಭ್ರಷ್ಟಾಚಾರವನ್ನ ಮೌನವಾಗಿ ಬೆಂಬಲಿಸ್ತಾ ಇರೋದು ಅವರ ಮತ್ತು ಅವರ ಪಕ್ಷ ಬಿಜೆಪಿಯ ದ್ವಂದ್ವ ನೀತಿಯನ್ನ ಎತ್ತಿ ತೋರಿಸುತ್ತೆ. ಸಾರ್ವಜನಿಕ ಹಣವನ್ನ ಪಾರದರ್ಶಕವಾಗಿ ನಿರ್ವಹಿಸೋದು ಮತ್ತು ಭ್ರಷ್ಟಾಚಾರದ ಆರೋಪಗಳನ್ನು ತನಿಖೆ ಮಾಡುವುದು ಸರ್ಕಾರದ ಕರ್ತವ್ಯ. ಆದರೆ ಮುಖ್ಯಮಂತ್ರಿಗಳು ಈ ಹೊಣೆಗಾರಿಕೆಯಿಂದ ನುಣುಚಿಕೊಳ್ಳೋಕೆ ಪ್ರಯತ್ನ ಪಡ್ತಿರೋದು ಸರಿಯಲ್ಲ. ಈ ಯೋಜನೆಯಲ್ಲಿ ನಡೆದಿರುವ ಅವ್ಯವಹಾರಗಳ ಬಗ್ಗೆ ಸಮಗ್ರ ಮತ್ತು ನಿಷ್ಪಕ್ಷಪಾತ ತನಿಖೆ ನಡೆಸಬೇಕಾದ ಅವಶ್ಯಕತೆ ಇದೆ. ಮುಖ್ಯಮಂತ್ರಿಗಳು ತಮ್ಮ ಕೋಮು ರಾಜಕಾರಣವನ್ನ ಬದಿಗಿಟ್ಟು ಈ ಗಂಭೀರ ಆರೋಪಗಳಿಗೆ ಉತ್ತರಿಸಬೇಕು ಮತ್ತು ಸತ್ಯವನ್ನ ಹೊರಗೆಡವಲು ಸಹಕರಿಸಬೇಕು. ಆಗ ಮಾತ್ರ ಆ ಭೀಕರ ದೌರ್ಜನ್ಯದ ನಂತರ ಸ್ಥಾಪಿಸಲಾದ ಈ ಯೋಜನೆಯ ಹಿಂದಿನ ನಿಜವಾದ ಉದ್ದೇಶ ಈಡೇರೋಕೆ ಸಾಧ್ಯ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.